ನಮ್ಮ ಮನೆಯಲ್ಲಿ ಮಾಡಿರುವ ಗೊಂಬೆಯ ಅಲಂಕಾರ ಇದು. ನವದುರ್ಗೆಯರ ಅಲಂಕಾರ. ಮುಂದೆ ದುರ್ಗಾದೇವಿಯ ವೈಭವದ ಉತ್ಸವ. ಅದರ ಪಕ್ಕದಲ್ಲಿ ಗೊಂಬೆಗಳ ಅಲಂಕಾರ. ಅದರ ಪಕ್ಕದಲ್ಲಿ ಲಕ್ಷ್ಮೀ ಸರಸ್ವತಿಯರ ಪೂಜೆ ಮಾಡುವ ಪೂಜಾ ದೃಶ್ಯ. ನಂತರ ಶಿವ ಅನ್ನಪೂರ್ಣೇಶ್ವರಿಯ ಸನ್ನಿಧಾನ. ಅದರ ಮಗ್ಗುಲಲ್ಲಿ ವೈಭವದ ಜಂಬೂ ಸವಾರಿ. ಅದರ ಮಗ್ಗುಲಲ್ಲೇ ಇದೆ ಮತ್ತೊಂದು ಗೊಂಬೆಯ ಅಲಂಕಾರ. ಹೀಗೆ ಮನೆಯ ನಾಲ್ಕು ದಿಸೆಯಲ್ಲಿ ಸಹ ಗೊಂಬೆಗಳನ್ನು ಕೂರಿಸಿ ಅಲಂಕರಿಸುವುದು ಒಂದು ವಿಶೇಷವೇ ಸರಿ. ಇದು ನಮ್ಮ ಮನೆಯ ಗೊಂಬೆ ಪ್ರದರ್ಶನದ ವೈಭವದ ದೃಶ್ಯಾವಳಿಗಳು. ದುರ್ಗಾದೇವಿಯ ವೈಭವದ ಉತ್ಸವ ಸಾಗಿ ಬರುತ್ತಿದೆ. ಇಲ್ಲಿ ಶೆಟ್ಟಪ್ಪ ಶೆಟ್ಟಮ್ಮ ತಮ್ಮ ಅಂಗಡಿಯನ್ನು ಸ್ಥಾಪಿಸಿದ್ದಾರೆ. ತರಕಾರಿ ಹಾಗೂ ಹಣ್ಣುಗಳನ್ನು ಸಹ ಅವರ ಅಂಗಡಿಯಲ್ಲಿ ಇಟ್ಟಿದ್ದಾರೆ. ಇಲ್ಲಿ ನೃತ್ಯ ಕಲಾವಿದರು ನೃತ್ಯವನ್ನು ಮಾಡುತ್ತಿದ್ದಾರೆ. ಹರಿ ಕುಣಿತ, ಯಕ್ಷಗಾನ ಕಲಾವಿದರು ಹಾಗೂ ಎಲ್ಲ ವಾದ್ಯಗೋಷ್ಠಿಯ ಸಹಕಾರದೊಂದಿಗೆ ವೈಭವದ ದುರ್ಗಾ ಮಹೋತ್ಸವ ನಡೆಯುತ್ತಿದೆ. ಬಂದವರಿಗೆ ಕಾರ್ ಪಾರ್ಕಿಂಗ್ ಸಹ ವ್ಯವಸ್ಥೆ ಮಾಡಲಾಗಿದೆ.
ಹಬ್ಬದಲ್ಲೂ ಸಹ ಈ ಒಂದು ಬೊಂಬೆ ಅವರ ಮನೆಯಲ್ಲಿ ಈ ಒಂದು ಚಿಂತನ ಸತ್ಸಂಗ, ಆಮೇಲೆ ತಿಂಗಳ ಬೆಳಕು ಕಾರ್ಯಕ್ರಮ ನಂಬಿಕೊಂಡು ಮಾಡ್ಕೊಂಡು ಬರ್ತಾರೆ. ಏನು ಸಂಕಲ್ಪ ಇದೆ ಅದು ಬೊಂಬೆ ನೋಡ್ದಂಗೂ ಆಯಿತು, ಆ ದಸರಾ ಹಬ್ಬದ ಬಗ್ಗೆ ತಿಳ್ಕೊಂಡಂಗೂ ಆಯಿತು, ಒಂದು ವಿಚಾರವನ್ನು ನಂತರ
ಗೊಂಬೆ ಮನೆಯಲ್ಲೊಂದು ಶರಣ ಸಂಜೆ ಕಾರ್ಯಕ್ರಮ ನಮ್ಮ ಮನೆಯಲ್ಲಿ ನಡೆದುವುದು ಸುದೈವ. ಎಲ್ಲ ದಸರಾ ಗೊಂಬೆಗಳ ಪ್ರದರ್ಶನ. ಇಲ್ಲಿ ಮಹಾಲಕ್ಷ್ಮಿ ಹಾಗೂ ಸರಸ್ವತಿ ದೇವಿಯ ಅಲಂಕಾರ. ಅದರ ಜೊತೆಯಲ್ಲಿ ಶಿವ ಪಾರ್ವತಿ, ಪಾರ್ವತಿ ಎಂದರೆ ಅನ್ನಪೂರ್ಣೆ, ಅನ್ನಪೂರ್ಣೆಯಿಂದ ಭಿಕ್ಷೆ ಸ್ವೀಕರಿಸುವ ಸನ್ನಿವೇಶ. ಮೈಸೂರು ದಸರಾ ಜಂಬೂ ಸವಾರಿ ಉತ್ಸವ. ಬದಿಯಲ್ಲಿ ಗೊಂಬೆಗಳಿಂದ ಅಲಂಕೃತವಾದ ವೇದಿಕೆ. ಮನೆಯ ಸುತ್ತಲೂ ಗೊಂಬೆಗಳಿಂದ ಆವೃತವಾದ ಗೊಂಬೆ ಮನೆ.